ಧಾರವಾಡದಲ್ಲಿ ಪಿಎಸ್‌ಐ ಆಕಾಂಕ್ಷಿ ಹೃದಯಾಘಾತದಿಂದ ಸಾವು..ಬಳ್ಳಾರಿ ಮೂಲದ ರಾಮಾಂಜನೇಯ ಧಾರವಾಡದಲ್ಲಿ ಕೊನೆಯುಸಿರು. ಪಿಎಸ್‌ಐ ಆಗಲೇಬೇಕು ಎಂಬ ಬಹುದಿನಗಳ ಕನಸು ಕಂಡು ಅದಕ್ಕೆ ಬೇಕಾದ ಸಿದ್ಧತೆಯಲ್ಲಿಯೇ ನಿರತನಾಗಿದ್ದ ಅಭ್ಯರ್ಥಿಯೋರ್ವ ಹೃದಯಾಘಾತದಿಂದ ಸಾವಿಗೀಡಾಗಿರುವ ಘಟನೆ ಧಾರವಾಡದಲ್ಲಿ ನಡೆದಿದೆ. ರಾಮಾಂಜನೇಯ ಎಂಬ ಪಿಎಸ್‌ಐ ಆಕಾಂಕ್ಷಿಯೇ ಹೃದಯಾಘಾತದಿಂದ ಸಾವನ್ನಪ್ಪಿದ ವ್ಯಕ್ತಿಯಾಗಿದ್ದಾನೆ. ಬಳ್ಳಾರಿ ಮೂಲದವರಾಗಿದ್ದ ರಾಮಾಂಜನೇಯ ಕಳೆದ ಐದು ವರ್ಷಗಳಿಂದ ಧಾರವಾಡದಲ್ಲಿ ಇದ್ದುಕೊಂಡೇ ಅಭ್ಯಾಸ ಮಾಡುತ್ತಿದ್ದರು. ಧಾರವಾಡ ನಿಸರ್ಗ ಲೇಔಟ್ನಲ್ಲಿ ರೂಂ ಮಾಡಿಕೊಂಡು ಇವರಿಗೆ ನಿನ್ನೆ ರಾತ್ರಿ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿತು. ಕೂಡಲೇ ಅವರನ್ನ ಧಾರವಾಡದ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಕಿಮ್ಸ್ಗೆ ಅವರ ಸ್ನೇಹಿತರು ರವಾನಿಸಿದ್ದರು. ಇನ್ನು ಚಿಕಿತ್ಸೆ ಫಲಕಾರಿಯಾಗದೆ ರಾಮಾಂಜನೇಯ ಆಸ್ಪತ್ರೆಯಲ್ಲಿಯೇ ಕೊನೆಯುಸಿರೆಳೆದಿದ್ದಾರೆ. Bureau news, Prajapower T V, Dharwad.